जैसा कि हनीफ भाई चंद दिनों पहले आए थे जीवा मददगार ट्रस्ट के पास उनकी बेटी की पढ़ाई के वास्ते। हमें पूरा मिलकर वीडियो बना को आवाम से गुजारिश करे थे। जितनी उम्मीद थी उतना तो हुआ नहीं, लेकिन थोड़े कम अमाउंट आपको ही से उनकी अमानत उनको ये वीडियो के जरिए पहुंचा रही।
ಅಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಡವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿ ಅವರಿಗೆ ನೆರವಾಗಲೆಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವ ಹಲವಾರು ಸಂಘ ಸಂಸ್ಥೆಗಳಿವೆ. ಒಂದೊಂದು ಸಂಘಟನೆಗಳು ಒಂದೊಂದು ರೀತಿಯಲ್ಲಿ ಜನಪರವಾದ ಕಾರ್ಯಗಳನ್ನು ನಿರ್ವಹಿಸುತ್ತಾ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಬಂದಿವೆ. ಅದೇ ರೀತಿಯಲ್ಲಿ ಜನಸಾಮಾನ್ಯರ ಪರವಾಗಿ ತಮ್ಮ ಬಿಡುವಿನ ಸಮಯದಲ್ಲಿ ಜನಸೇವೆ ಮಾಡಲೆಂದು ಚಿಕ್ಕಮಗಳೂರಿನ ಉತ್ಸಾಹಿ ಯುವಕರ ತಂಡ ಸ್ಥಾಪನೆ ಮಾಡಿರುವ ಸಂಸ್ಥೆಯಾಗಿದೆ ಜೀವ ಮದದ್ಗಾರ್ ವೆಲ್ಫೇರ್ ಟ್ರಸ್ಟ್. ವೀಕ್ಷಕರೇ, ಈ ಸಂಸ್ಥೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಜೀವ ಮದದ್ಗಾರ್ ಟ್ರಸ್ಟಿನಲ್ಲಿರುವ ಎಲ್ಲ ಟ್ರಸ್ಟಿಗಳು ಸಮಾಜದಲ್ಲಿರುವ ನೊಂದವರ ಪರವಾಗಿ ಹಲವಾರು ರೀತಿಯಲ್ಲಿ ರಾಜಕೀಯವಾಗಿ, ಸಂಘಟನಾತ್ಮಕವಾಗಿ, ಸಮಾಜಮುಖಿಯಾಗಿ ಭಿನ್ನ ಭಿನ್ನವಾದಂತಹ ಜನಪರ ಕಾರ್ಯಗಳನ್ನು ನಿರ್ವಹಿಸುತ್ತಾ ಬಂದಿರುವವರಾಗಿರುತ್ತಾರೆ. ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವ ಎಲ್ಲರನ್ನೂ ಒಗ್ಗೂಡಿಸಿ ಚಿಕ್ಕಮಗಳೂರಿನ ಚಾಂದ್ ಪಾಷಾರವರು ಈ ಟ್ರಸ್ಟನ್ನು ಪ್ರಾರಂಭಿಸಿದ್ದಾರೆ. ಈ ಟ್ರಸ್ಟಿನ ಮುಖ್ಯ ಉದ್ದೇಶ ಬಡವರ ಮತ್ತು ಮಕ್ಕಳ ಅಭಿವೃದ್ಧಿಯಾಗಿರುತ್ತದೆ. ಯಾವುದೇ ಸಮುದಾಯದ ಬಡವರ ಕಷ್ಟಗಳಿಗೆ ಸ್ಪಂದಿಸಿ ಈ ಟ್ರಸ್ಟಿನಿಂದ ಯಾವ ರೀತಿಯ ಸೇವೆ ಅಥವಾ ಸಹಾಯ ಮಾಡಲು ಸಾಧ್ಯವೋ ಅದನ್ನು ಖಂಡಿತವಾಗಿಯೂ ಮಾಡುತ್ತಿದ್ದಾರೆ. ಜೀವ ಮದದ್ಗಾರ್ ಟ್ರಸ್ಟಿನ ಕಡೆಯಿಂದ ಈಗಾಗಲೇ ಹಲವಾರು ಕಡ ಬಡವರನ್ನು ಗುರುತಿಸಿ ರೇಷನ್ ಕಿಟ್ಟನ್ನು ವಿತರಿಸಿದ್ದಾರೆ ಮತ್ತು ಅರ್ಹರಿಗೆ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಸಹ ಈ ಟ್ರಸ್ಟ್ನ ಅಡಿಯಲ್ಲಿ ನೀಡುತ್ತಾ ಚಿಕ್ಕಮಗಳೂರು ನಗರದ ಬಡ ಜನರ ಆಶಾಕಿರಣವಾಗಿ ಮೂಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಟ್ರಸ್ಟಿನಿಂದ ಬಡವರಿಗೆ ಉಚಿತ ಹೆಲ್ತ್ ಕ್ಯಾಂಪ್, ಬಡವರಿಗೆ ಸಾಮೂಹಿಕ ವಿವಾಹ ಹಾಗೂ ರಕ್ತದಾನ ಶಿಬಿರಗಳು ಹಾಗೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಲೋಚಿಸುವ ಉದ್ದೇಶಗಳಿದ್ದು, ಇದು ಈ ಟ್ರಸ್ಟಿನ ಪ್ರಥಮ ಹಂತವಾಗಿರುವುದರಿಂದ ಮುಂದಿನ ಹಂತಗಳಲ್ಲಿ ಇನ್ನೂ ಹಲವಾರು ಯೋಜನೆಗಳನ್ನು ಈ ಟ್ರಸ್ಟ್ನ ಪಟ್ಟಿಯಲ್ಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷರಾದ ಚಾಂದ್ ಪಾಷಾರವರು ತಿಳಿಸಿದ್ದಾರೆ. ಈ ಸಂಸ್ಥೆಯ ಅಧ್ಯಕ್ಷರಾಗಿ ಚಾಂದ್ ಪಾಷಾ, ಆಂಬ್ಯುಲೆನ್ಸ್ ಚಾಲಕ ಜೀಶಾನ್ ರವರು ಕಾರ್ಯದರ್ಶಿಯಾಗಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಮ್ಜದ್ ಖಾನ್ ರವರು ಕೋಶಾಧಿಕಾರಿಯಾಗಿರುವ ಈ ಸಂಸ್ಥೆಯಲ್ಲಿ ಫೈರೋಜ್, ಯೂನುಸ್ ಮೌಲಾನಾ, ಮಶೂದ್ ರಜ್ವಿ, ಆಸಿಫ್ ರಂತಹ ಉತ್ಸಾಹಿಗಳಾದ ಸದಸ್ಯರು ಕೂಡ ಜೊತೆಯಲ್ಲಿದ್ದಾರೆ. ಈ ಸಂಸ್ಥೆಯಿಂದ ಇನ್ನಷ್ಟು ಜನಪರವಾದ ಸೇವೆಗಳು ನಡೆಯಲಿ, ಯಾವುದೇ ರಾಜಕೀಯ ಪಕ್ಷಗಳೊಂದಿಗೆ ಸಂಸ್ಥೆಯನ್ನು ಗುರುತಿಸಿಕೊಳ್ಳದೆ ಎಲ್ಲ ಸಮುದಾಯದ ಬಡವರ ಪರವಾಗಿ ಜನಸೇವೆ ನಡೆಸಲಿ ಎಂಬುದು ಅಟ್ ನ್ಯೂಸ್ ಕನ್ನಡದ ಆಶಯ. ಧನ್ಯವಾದಗಳು.